ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಮರಬ ಮತ್ತು ಐಗಳಿ ಮಲ್ಲಾಪುರ ಮಧ್ಯದಲ್ಲಿ ಬರುವ ಶ್ರೀ ವೀರಾಂಜನೇಯ ಜಾತ್ರಾ ಮಹೋತ್ಸವವು 4 ದಿನಗಳವರೆಗೆ ನಡೆಯಲಿದ್ದು, ಶನಿವಾರ ವಿವಿಧ ರೀತಿಯ ಪೂಜೆಗಳೊಂದಿಗೆ ಸಂಜೆ ಸಮಯದಲ್ಲಿ ಮುಳ್ಳಿನ ಗದ್ದಿಗೆಯ ಪವಾಡದೊಂದಿಗೆ ಸುತ್ತಮುತ್ತಲಿನ ಹಳ್ಳಿಗಳಿಂದ ಸಾವಿರಾರು ಭಕ್ತರು ಆಗಮಿಸಿದ್ದು, ಸಾವಿರಾರು ಭಕ್ತರ ಮುಂದೆ ಶ್ರೀ ಶರಣು ಬಸವೇಶ್ವರರು ಹೇಳುವ ಹಾಗೆ ಜಾತಿ ಕುರಿತು ಮಾರುತಿ ಸ್ವಾಮೀಜಿಗಳು ಜಾತಿ ಎಲ್ಲಿದೆ, ಯಾವುದು ಜಾತಿ ಎಂದು ದಾಸೋಹ ಮಠದಲ್ಲಿ ತಿನ್ನುವ ಅನ್ನದ ಉದಾಹರಣೆಯ ಮೂಲಕ ತಿಳಿಸುತ್ತಾ ಭಕ್ತಾದಿಗಳಿಗೆ ಜಾತಿಯ ಬಗ್ಗೆ ಮನವರಿಕೆ ಮಾಡಿದ ಮಾರುತಿ ಸ್ವಾಮೀಜಿ, ಸಾವಿರಾರು ಭಕ್ತರು ನನ್ನ ಸನ್ನಿಧಿಗೆ ಬಂದಿರೋದು ಜಾತಿಯಿಂದಲ್ಲ, ಅವರಲ್ಲಿರುವ ದೇವರ ಭಕ್ತಿಯಲ್ಲಿರುವ ನಂಬಿಕೆಯಿಂದ ಮುಳ್ಳು ಗದ್ದಿಗೆ ಮೇಲೆ ಪವಾಡದೊಂದಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾರುತಿ ಸ್ವಾಮೀಜಿಗಳು ಮುಳ್ಳಿನ ಗದ್ದಿಗೆಯಲ್ಲಿ ಪವಾಡವನ್ನ ನೋಡಲು ಸಾವಿರಾರು ಭಕ್ತಾದಿಗಳು ನೆರೆದಿದ್ರು. ಎಲ್ಲ ಹಳ್ಳಿಗಳಿಗೆ ಎತ್ತು ಬಂಡಿಗಳಿಂದ ಟ್ರ್ಯಾಕ್ಟರ್, ಟಾಟಾ ಏಸಿ, ಸಾವಿರಾರು ಬೈಕ್ಗಳಲ್ಲಿ ಟ್ರ್ಯಾಕ್ಟರ್ಗಳ ಮೂಲಕ ಶ್ರೀ ವೀರಾಂಜನೇಯ ದೇವಸ್ಥಾನಕ್ಕೆ ಸುತ್ತಮುತ್ತಲಿನ ಭಕ್ತಾದಿಗಳು ನೆರೆದಿದ್ರು. ಈ ಮುಳ್ಳು ಗದ್ದಿಗೆ ಪವಾಡ ಸಂದರ್ಭದಲ್ಲಿ ಜನಗಳ ನೂಕುನುಗ್ಗಲನ್ನು ತಡೆಯಲು ಹೊಸಳ್ಳಿ ಠಾಣೆಯ ವ್ಯಾಪ್ತಿಯ ಪೊಲೀಸರು ಹರಸಾಹಸ ಪಡಬೇಕಾಗಿತ್ತು. ಹಾಗೆ ಈ ಸಂದರ್ಭದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಐಗಳಿ ಮಲ್ಲಾಪುರದ ನಾಗರಾಜ್ ಅವರಿಗೆ 44,000 ರೂಪಾಯಿಗಳಿಗೆ ಪಟ್ ಸವಾಲಾಯಿತು. ಮಲ್ಲಾಪುರದ ಮುಖಂಡರುಗಳು, ಮರಬ ಗ್ರಾಮದ ಮುಖಂಡರುಗಳು ಈ ಸಂದರ್ಭದಲ್ಲಿ ಭಾಗವಹಿಸಿದ್ರು. ವರದಿಗಾರ ರಾಘವೇಂದ್ರ ಸಾಲುಮನೆ, KishkindhaTv, ಕೂಡ್ಲಿಗಿ.
ನೀನ್ ನಿಂತು ಮಾಡಿದ್ರೆ ಅವ್ರು ಯಾಕೆ ಬರ್ತಿದ್ರು ಇಲ್ಲಿಗೆ? ನೀನಾಗಿ ನಾ ಏನು ಬೇಡ ಅಂತ ಸರ್ಕಂಡಾಗ ಹೌದಿಲ್ಲ ಅವ್ರು ಬಂದಿರೋದು. ಯಾರನ್ನ ಬಂದ್ರೇನಯ್ಯ ಮೊದಲು? ಅವನೇನ್ ಮಾಡ್ತಾನೆ, ಅವನೇನ್ ಮಾಡ್ತಾನೆ, ಬರೀ ಇದೇ ತೋರಿಸಿ ಅಂತ ಬಂದ್ರಲ್ಲಯ್ಯ. ಅವ್ನ್ ಯಾರನ್ ಕೇಳ್ತಾನೆ, ಯಾರನ್ ಕೇಳ್ತಾನೆ, ಏನ್ ಕೇಳ್ಬೇಕು ನಿಮ್ಮನ್ನ? ಏನ್ ಕೊಳ್ಳೆ ಹೊಡ್ದಾನೆ ಯಾರ್ದಾದ್ರು? ಮನೆ ಮುರಿದಾನೆ ಯಾರ್ದಾದ್ರು? ಅನಾಥಾಶ್ರಮಕ್ಕೆ ಹೋಗಿ ಅನ್ನ ಹಾಕ್ಲಿ ಅಂತ ಹೇಳ್ತಾರೆ, ನಿಮ್ಮದು ಹೊಲ ಮನೆ ಅನಾಥಾಶ್ರಮ ಬರಿತೀರೇನಯ್ಯ ನೀವು? ದೇವರು ಏನ್ ಮಾಡಿದ್ರು ಸುಮ್ಮನೆ ಇರ್ಬೇಕು ನಾವು. ನೀವು ಮಾತಾಡೋದಕ್ಕೆಲ್ಲ ನಾವೆಲ್ಲ ತಲೆ ತೂಗಬೇಕು. ಅವಾಗ ದೇವರು. ನಾವೇನಾದ್ರೂ ಮಾತಾಡಿದ್ರೆ ನಾವು ದೇವರಲ್ಲ. ನಾನು ದೇವರು ಅಂತ ನಿಮ್ಗೆ ಯಾರಿಗೂ ಹೇಳಿಲ್ಲ. ಕರಿ ಮಾತಾಡ್ಲಿ, ಕರಿ, ನಿನ್ನ ಎದುರಿಗೆ ಮಾತಾಡಿದ್ರೆ ಕರಿ ಇಲ್ಲಿ. ಯಜಮಾನ್ರ ತಪ್ಪಿಲ್ಲಪ್ಪ, ನಾನು ಯಜಮಾನ್ರ ಗೋಳೋಕಣಲ್ಲ. ಅವ್ರೇನೂ ಮಾಡಿಲ್ಲ, ಸಂತೋಷ ಆಗೈತೆ ಅವ್ರು ಬಂದಿದ್ದನ್ನು ನೋಡಿ.
ಸ್ವಾಮಿ ಇದೊಂದು ಸಾರಿ ಒಟ್ಟಾಗ ಹಾಕಿಬಿಡ್ರಿ, ಏನೇ ಬಂದ್ರು ನಾವು ಅವನ್ನೆಲ್ಲ ಹತ್ತಿಟ್ಕೊಂತೀವಿ.
ಬೇಡಪ್ಪ, ನಾನೊಂದ್ ಹೇಳ್ತೀನಿ ಕೇಳ್ರಿ, ಹಸುಗೋಸ್ನ ನೋವನ್ನು ನೋವು ತಿನ್ನಿಸಬಾರ್ದು ಜಾಸ್ತಿ. ಆ ಹುಡುಗಗೆ ತಡ್ಕಣ ಶಕ್ತಿ ಐತೇನಯ್ಯ?
ಹೌದು ಸ್ವಾಮಿ. ಇಲ್ಲ,
ವಯಸ್ಸಿನ ಮಿತಿ ಏನು ಗೊತ್ತೈತೇನ್ರಿ ಅವಾಗ ಮಾತಾಡ್ತಾವಲ್ಲ ಹಂಗೆ?
ಮಾಡಬಾರ್ದು.
ಆ ಜಾತಿ ಈ ಜಾತಿ ಅಂತ ಬಡ್ಕಂತಾರಲ್ಲ, ಎಲ್ಲೈತಯ್ಯ ಜಾತಿ?
ಆಯ್ತು ಸ್ವಾಮಿ.
ಇಲ್ಲಿ ಸಾವಿರ ಸಾವಿರ ಮಂದಿ ಬಂದ್ರೆ ಎಲ್ಲೈತಯ್ಯ ಜಾತಿ? ಎಲ್ಲರೂ ಒಂದೇ ಆಗಿ ಬಂದಿದಾರ ಇಲ್ಲಿ. ಪ್ರತಿಯೊಬ್ಬರ ಮನೆಯಿಂದ ತಂದಿರ್ತಕ್ಕಂಥ ಭಿಕ್ಷೆಯಿಂದ ಸಂತರ್ಪಣೆ ಆಗೈತಲ್ಲಯ್ಯ, ಅದ್ರಲ್ಲಿ ಐತೇನಯ್ಯ ಜಾತಿ? ಇಲ್ಲಿ ಎಲ್ಲರೂ ಸೇರಿ ನಾನು ವ್ರತ ಮಾಡ್ತಾ ಇದ್ರಲ್ಲ, ಅವರಲ್ಲಿ ಐತೇನಯ್ಯ ಜಾತಿ? ಮನುಷ್ಯತ್ವ ಹೊಂದಿದ್ರೆ ಜಾತಿ ಯಾಕೆ ಬೇಕಯ್ಯ ನಿಮಗೆ?
ಏನಾದ್ರೂ ಸಮಯ ಆಗಲಿ, ನಾನು ಬಂದಿರತಕ್ಕಂಥ ಧರ್ಮದ ಕಾರ್ಯಕ್ಕೆ ಯಾರಿಗೆ ಮೋಸ ಮಾಡಕ್ ಬಂದಿಲ್ಲ. ಇವತ್ತೇ ಬೇಡ ಅಂದ್ರೆ ಹಿಂಗೆ ಹೇಳ್ದು ಹೋಗ್ತೀನಿ ನಾನು.
ಬೇಡ ಬೇಡ ಸರ್.
ನಾನು ಎಲ್ಲಿ ಹೋದ್ರೂ ಮಠ ಕಟ್ಟಿ ಉದ್ಧಾರ ಆಗ್ತೀನಿ. ಬರೀ ಅವ್ರ ಮನೆ ಮುಂದೆ ಅದು ತೆಪ್ಪೆ ಹಾಕಿ ಅಂತ ಹೇಳಿ ನೋಡ್ತೀನಿ ನಾನು. ನಾನು ಎಲ್ಲಿ ಹೋದ್ರೂ ನಾನು ಮಠ ಕಟ್ಟಿ ನನ್ನ ಮಠ ಬೆಳೆಸ್ತೀನಿ. ಅವ್ರ ಮುಂದೆ ಅಂದ್ರ ಹಾಕಿ ಅಂತ ಹೇಳಿ ನಾನು ನೋಡ್ತೀನಿ.